ಈ 36 ಕೋಟಿ ದೇವಸ್ಥಾನ ನನ್ನ ಕೈಯಲ್ಲಿ ಓಡ್ತಾವ. ಡಿಸೈನ್ ಚೈನಾ ಬರ್ತಾವ ಇಲ್ಲಿ.
ಐಸ್ ಅದು ಎರಡು ಕಡೆ ತುಂಬ ನೋಡ್ರಿ.
ಪ್ಯಾಕ್ ಮಾಡಿ ಮತ್ತು ಇದ್ರ ಮೇಲೆ ಇನ್ನೂ ಪ್ಲಾಸ್ಟರ್ ಹಾಕ್ಬೇಕು.
ಮತ್ತು ಟೋಟಲ್ 48 ಗಂಟೆ ಹಿಂಗೆ ಉರಿಬೇಕು. ಖಾಲಿ ಹಿತ್ತಳಿಗೆ ತುಕಡಿ ತುಕಡಿ ಮಾಡೋದಕ್ಕೆ.
ನಮ್ಮ ಪಾಂಡನ್ man of the match ಕಪ್ಗಳು ಎರಡು ಸುಡ್ಲ ಇದು Murti ಸಲಿನ್ ತ್ಯಾಗ ಮಾಡ್ಬಿಟ್ಟಾನ.
ಕಿರಿಕೆ. ದೇವ್ರ Murti ನೀವು ಆ Murti ಯಾವ ಥರ ರೆಡಿ ಮಾಡ್ತಾರ, ಯಾವ ಥರ ಅದ್ರ ಪ್ರೊಸೆಸಿಂಗ್ ಅದ, ಅದೇ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ.
ನೋಡ್ರಿ, ಯಾವುದೇ ವಸ್ತು ತಯಾರು ಮಾಡ್ಬೇಕಂತಂದ್ರು ಈ ಮಣ್ಣಿಲಿಂತೆ ತಯಾರಾಗ್ತದ. ಪ್ರತಿಯೊಂದು ಈ ಮಣ್ಣಿಲಿಂತೆ ತಯಾರಾಗ್ತದ.
Murti ರೆಡಿ ಆಗ್ಬೇಕಿದ್ರ ಪೈಲ ಪ್ರೊಸೆಸ್ ಏನಂದ್ರ ಒಂದು ಮಣ್ಣು ಇರ್ತದ, ಮಣ್ಣಿಂದ ಮೂರ್ತಿಗೆ ಶೇಪ್ ಮಾಡ್ಕೋತಾರ. ಇವ್ರೇ ನೋಡ್ರಿ ಮುತ್ಯಾರು Murti ರೆಡಿ ಮಾಡ್ತಾರ. ಯಾವಾಗ Murti ಅದ ಮುತ್ಯ?
ಯಾವ ಮಂದು.
ಯಾವಾಗ ಮುಂದು? ಎಷ್ಟು ದಿನದ ರೆಡಿ ಆಯ್ತದು?
ಇದು ಎಳ್ಳಮಾಸಿ ಕೊಡ್ಬೇಕು ನೋಡ್ರಿ Murti.
ಎಳ್ಳಮಾಸಿ ಎಳ್ಳಮಾಸಿ ಬರ್ತಾವ ಗಾಳಪ್ಪ.
ನೆಕ್ಸ್ಟ್ ಅಮಾಸೆ.
ನೆಕ್ಸ್ಟ್ ಅಮಾಸೆ ಎಷ್ಟು ದಿನ ಬೀಳ್ತದ?
ಇನ್ನೂ ಒಂದು ತಿಂಗಳು.
ಇದು ಸ್ಟಾರ್ಟಿಂಗ್ ಪ್ರೊಸೆಸ್ ಅದ, ಏನು ನಡ್ದದ.
ಕಣ್ಣೆಲ್ಲ ರೆಡಿ ಆಗಿಲ್ಲಲ್ರಿ ಇನ್ನ?
ಇನ್ನ ಎಲ್ಲಿಂದ ಹೋಗಪ್ಪ, ಇನ್ನ ದೂರ.
ಇನ್ನ ದೂರ ಅದ. ಗಾಯ್ಸ್, ಇದು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಇದು ಇನ್ನ ಅಲ್ಲಕ್ಕೆ ಭಾಳ ಲೇಟ್ ಅದ. ಒಂದು ತಿಂಗಳು ಹತ್ತು ಮತ್ತೆ ಅದಕ್ಕೆ.
ಹ್ಞೂನಪ್ಪ, ಒಂದು ತಿಂಗಳು 2 ತಿಂಗಳು ಹತ್ತದೆ.
ಮತ್ತು ಇದು ಪಾದ, ಇವೇನ ಗೋಲು ಗೋಲಕ್ಕಿದು?
ಇವು ಎಲ್ಲ ಇವು ಕೈ.
ಕೈ.
ಮೈ ಮೊಳಕೈ ಪಾದ.
ಇದು ವೈಟ್ ಸಿಮೆಂಟ್ ಏನು ಮತ್ತೆ? ಬೆಳ್ಳನ್ ಸಿಮೆಂಟ್ ಕಲಸಿ ಅದು ಮಣ್ಣಿನ ಮೇಲೆ
ಪ್ಲಾಸ್ಟರ್ POP packet.
ಅದ್ರ ಶೇಪ್ ಅದ್ರಾಗ ತೆಕ್ಕೋತಾರ, ಮಣ್ಣಿನ ಶೇಪ್ ಅದ್ರಾಗ ಬರ್ತದ. ಐಸ್ ಅದು ಎರಡು ಕಡೆ ತುಂಬ ನೋಡ್ರಿ, ಎರಡು ಕಡೆ ತುಂಬಿ ಅದು ಬಿಸ್ತಾರಿ ಮುತ್ಯಾರು. ಅದು ಶೇಪ್ ಬಂತೇನು ಅದ್ರಾಗ?
ಒಟ್ಟು ತೆಗ್ಗಾಯ್ತು.
ಇದ್ರಾಗ ಏನು ಕರಸಿಗೆ ಮ್ಯಾಣ ತುಂಬಬೇಕು?
ಇದ್ರ ಮ್ಯಾಣ ಇಲ್ಲಿಂದ ಹೊತ್ತದ ಮ್ಯಾಣ ಈ ಕಡೆ. ಇದೇನದ ಅದೇ. ಅದರಿಂದ ಮ್ಯಾಣ.
ಆಯ್ತಾ, ಮಣ್ಣಿನ ಕೆಲಸ ಆಯ್ತಲ್ಲ ಈಗ?
ಆಯ್ತು ಮಣ್ಣಿನ ಕೆಲಸ.
ಇದು ಪಾದ ಏನು?
ಫಸ್ಟ್ ಹಾಕಿ.
ಅದ್ರಾಗಿಂದ?
ಇದ್ರಕ್ಕ ಕೈ, ಮೊಳಕೈ.
ಮೊಳಕೈ.
ಆಯ್ತು, ಮೇಣ ತುಂಬ ನಾಳೆಗೆ ಮೇಣನೇ ಅದು ಒಟ್ಟು ಕರ್ಗದು.
ಹ್ಞೂ, ಮ್ಯಾಣದ.
ಮೇಣ ಕರಗಿಸ್ಲತ್ತಾರ, ಕರಗಿಸಿ ತೆಗ್ದ್ರಲ್ಲ ಅಷ್ಟು ಜಾಯಿಂಟ್ ಮಾಡಿ ಇದು ಒಳಗೆ ಹಾಕತ್ತಾರ ನೋಡ್ರಿ. ಯಾವ್ದು ಪಾದದ ಯಾವ್ದು?
ಇದು ಮೊಳಕೈ.
ಇದು ಮೊಳಕೈದು. ನಾಳೆಗೆ ತೆಗಿಬೇಕೇ ನೀವು?
ಈಗ ತೆಗಿತೀನಿ, ಈಗ ತಣ್ಣಗಾಗಿದ ಮ್ಯಾಗ.
ಹಿಂಗೆ ತೆಗಿ ಅದು ಒಟ್ಟು ಒಳಗೆ ಇಕ್ಬಾರ್ದಲ್ಲ, ಅದು ಹಿಂಗೆ ಹಾಕಿ ಹಾಕಿ.
ಆಯಿತು, ಅವಲು ಗಟ್ಟಿ ಆತದ ಒಳಗಿಟ್ರೆ.
ಅಂದ್ರೆ ಮತ್ತು ಪ್ಯಾಕ್ ಮಾಡ್ಯಾರ, ಒಳಗಿನ ಮಣ್ಣಿತ್ತು ತೆಗ್ದಾರ.
ಹಾಕದ್ ಮ್ಯಾಣ ಚಿಗದ.
ಮ್ಯಾಣ ಹಾಕ್ಲತ್ತಾರ ನೋಡ್ರಿ ಕೈಗೆ ಒಳಗೆ. ಗರಮ್ ಅದೇನು ಸುಳತ್ತ ಮತ್ತೆ?
ಹ್ಞೂ, ಸುಡ್ತದ. ಗರಂ ಅಂದ್ರೆ ಒಟ್ಟು ಗರಂ ಇರಲ್ಲ ಬಿಡು. ತಣ್ಣಗೆ ಹಾಕಿದ ಮ್ಯಾಗೆ ಹಾಕೋದಿರ್ತದೆ.
ನಾಲ್ಕೈದು ಸಲ ಹಿಂಗೆ ಒಳಗೆ ಹಾಕಿ ತೆಗಿಬೇಕಂತ ನೋಡ್ರಿ ಪೂರ. ಒಳಗೆ ಹಾಕೋದು ಮತ್ತು ತೆಗಿಬೇಕು, ಒಳಗೆ ಹಾಕೋದು ತೆಗಿಬೇಕು. ಮೊಳಕೈ ಕಾಲಿನ ಶೇಪ್ ಪಾದಗಳೆಲ್ಲ.
ಇನ್ನು ಇಲ್ಲಿ ಕಾಲುಂಗರು ಈ ಚೈನಾದು ಹಿಂಗೆ ಇದು ಬರ್ತವೆ ಇದು ಡಿಸೈನ್. ಚೈನಾ ಬರ್ತಾವೆ ಇಲ್ಲಿ.
ಇದು ದೇಹ ರೆಡಿ ಆಗ್ಯದ ನೋಡ್ರಿ ಮ್ಯಾಣದು. ಡಿಸೈನ್ ಎಲ್ಲ ಮಾಡ್ಕೊಂಡ್ರ ಇದ್ರ ಮೇಲೆ ಮತ್ತ್ ಪ್ಲಾಸ್ಟರ್ ಹಾಕ್ತಾರ. ಮುಖ ಬಿ ಸೇಮ್ ಪ್ರೊಸೆಸ್ ಲಿಂದ ತಕೊಂಡಾರ. ನೆಕ್ಸ್ಟ್ ಇದಕ್ ಬಿ ಪ್ಲಾಸ್ಟರ್ ಹಾಕ್ತಾರ.
ನೋಡಿ ಗಾಯ್ಸ್, ಮ್ಯಾಣದ ಮೂರ್ತಿ ಒಟ್ಟು ಶೇಪ್ ಡಿಸೈನಿಂಗ್ ರೆಡಿ ಮಾಡ್ಕೊಂಡು ಅದ್ರ ಮೇಲೆ ಏನಾಗ್ಯದ ಪ್ಲಾಸ್ಟರ್ ಮಾಡ್ಯಾರ. ಇದ್ರಾಗ ಕಾಲವ, ಅದು ದೇಹ ಇದು ಅದ ಏನಂತಾರ ಬಾಡಿ ಅದು
ಇದು ದೇಹ, ಬಾಡಿ. ಇದು ಕಾಲಿಂದ.
ಕಾಲಿನ ಹಿಂಗೆ ಕೆಳಗಿಂದ ದಂಡ.
ಕೆಳಗಿಂದ.
ಈಗ ಮೇನ್ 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 ಈಗ ಅದೆಲ್ಲ. ಈ ಸಿಮೆಂಟಿಗೆ POP long form Plaster of Paris.
Plaster of Paris.
ಜರ್ರ ಹಿಂಗೆ ಹಾಕಟ್ಕಿನ ಗಟ್ಟಿ ಆಗೋಯ್ತದ. ಇದ್ಯಾಕೋ ಸಾಯ್ತಣ್ಣ, ಇದ್ಯಾಕ ಕಟ್ ಮಾಡತ್ತೀರಿ?
ಇದು ಜಾಸ್ತಿ 2 ದಿನ ಸುಡತಿರ್ತಲ್ಲ ಕರೆಕ್ಟಾಗಿ ಮ್ಯಾಣ. ಜಾಸ್ತಿ ಜಾಸ್ತಿ ಸುಡ್ತಾವಲ್ಲ, ಇದಕ್ಕೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಈ ಥರ ಮಾಡಿ ಪ್ಯಾಕ್ ಮಾಡಿ ಮತ್ತು ಇದ್ರ ಮೇಲೆ ಇನ್ನೂ ಪ್ಲಾಸ್ಟರ್ ಹಾಕ್ಬೇಕು.
टाइट करना है इसको। दबाई है
ಮತ್ತೆ ಹಾಕ್ರಿ.
ಹ್ಞೂ.
ಒಳಗೆ ಉರಿ ಹಿಂಗೆ ಹೋಯ್ತದ, ಮ್ಯಾಣ ಒಟ್ಟು ಒಳಗಿಂದ ಹಿಂಗೆ ಸೋರ್ ಹೊರಗೆ ಬರ್ತದ. ಪ್ಲಾಸ್ಟರ್ ಕಂಪ್ಲೀಟ್ ಆಯಿತು. ಮುಖ, ದೇಹ ಮತ್ತು ಕಾಲು, ಕೈ ಎಲ್ಲ ಪ್ಲಾಸ್ಟರ್ ಹಾಕಿ ಎಲ್ಲ ಇದ್ರಾಗ ಇಕ್ಕ್ಯಾರ. ಬುಡಕ್ಕೆ ಇಲ್ಲಿ ಏನಂದ ಉರಿ ಹಚ್ತಾರ. ಉರಿ ಹಚ್ಚಿ ಅದ್ರ ಒಳಗಿಂದದು ಮೂರ್ತಿ ಮಾಡಿದ ಮ್ಯಾಣ ಇರ್ತೋಡ್ರಿ, ಒಟ್ಟು ಸೋರಿ ತೆಳಗೆ ಬೀಳ್ತದ. ಈ ಸುಡ್ಬೇಕಿದ್ರೆ ಟೋಟಲ್ 48 ಗಂಟೆ ಬೇಕಂದ್ರೆ 2 ದಿನ ಅಲ್ಲಣ್ಣ? 2 ದಿನ ಬೇಕು. ಥರ ಮುಂದೆ ಪ್ರೊಸೆಸ್ ತೋರಿಸ್ತೇನೆ ನಿಮಗೆ ಅದು ಹೆಂಗದ ಅಂತ ನೋಡ್ರಿ. ಇಷ್ಟು ಕಟ್ಗೆ ಬೇಕು ನೋಡ್ರಿ ಸುಳ್ಳಾಕ ಇವೆಲ್ಲ. ಇಷ್ಟು ಕಟ್ಗೆ ಬೇಕಾಯ್ತು ಇದು ಒಂದು ಅಷ್ಟು ಇದು ಸುಳ್ಳಕ್ಕೆ. ಎಲ್ಲ ಇಟ್ಟಂಗಿ ಹಾಕಿ ಫುಲ್ ಪ್ಯಾಕ್ ಮಾಡ್ತಾರೆ ಇದ್ರಾಗ. ಭಟ್ಟಿ ಫುಲ್ ಪ್ಯಾಕ್ ಮಾಡೋರು ಈಗ. ಇದು ಒಂದು ಸ್ವಲ್ಪ ಬಿಟ್ಟಾರ ಹೊಗೆ ಹೋಗೋ ಸಲ್ಯಾಕ ಆಯಿತು. ಏನಂದ್ರು ಟೋಟಲ್ 48 ಗಂಟೆ ಹಿಂಗೆ ಉರಿಬೇಕು. 48 ಗಂಟೆ ಉರ್ದಿ ಮ್ಯಾಕ ಅದು ಒಟ್ಟು ಅವಾಗ ಕಂಪ್ಲೀಟ್ ಆಯ್ತದ. ಸುಡೋದು ಪ್ರೊಸೆಸ್ ಕಂಪ್ಲೀಟ್ ಆಗ್ಯದ. ಈಗ ನೆಕ್ಸ್ಟ್ ಪ್ರೊಸೆಸ್ ಏನಂದ್ರೆ ಹಿತ್ತಳಿ ಕರಗಿಸ್ಲತ್ತಾರ. ಇಲ್ಲಿ ಮಸ್ತಾನ್ ಸಾಬರು ಹಿತ್ತಳಿ ಕಟ್ ಮಾಡತ್ತಾರಲ್ಲ, ಬರೀಕ್ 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 ಮಾಡತ್ತಾರ. ಇದು
ಪಾಂಡನ್ ಮ್ಯಾನ್ ಆಫ್ the match ಕಪ್ಗಳು ಎರಡು ಸುಡ್ಲ ಇದು ಮೂರ್ತಿ ಸಲಿನ್ ತ್ಯಾಗ ಮಾಡ್ಬಿಟ್ಟಾನ.
ಕ್ರಿಕೆಟ್ದಾಗ ಗೆದ್ದೀವಿ ಹಿತ್ತಳಿ. ಹಿತ್ತಳಿ ಕರ್ಗ್ಸೋದ್ ಪ್ರೊಸೆಸ್. ಹಿತ್ತಳಿ ಕರ್ಗ್ಸ್ಲಾಕ ಇನ್ನೊಂದು ಬಟ್ಟಿ ರೆಡಿ ಅದ ಇಲ್ಲಿ. ಹಿತ್ತಳಿ ಕರ್ಗದ್ ಪ್ರೊಸೆಸ್ ಕಂಟಿನ್ಯೂ ನಡ್ದದ ಹಂಗೆ. ಮಸ್ತಾನ್ ಬಾಯ್ ಕೆಲಸ ಖಾಲಿ ಹಿತ್ತಳಿ ತುಕಡಿ ತುಕಡಿ ಮಾಡೋದಕ್ಕೆ. ಗಾಯ್ಸ್, ಹಿತ್ತಳಿ ಈಗ ಕರ್ಗ್ಯದ, ಇನ್ನೊಂದು ಸ್ವಲ್ಪ ಕರ್ಗದ. ಗಾಯ್ಸ್, ಮುತ್ಯಾರು ಆ ಒಳಗಿಂದು ಪ್ಲಾಸ್ಟರ್ ಮಾಡಿ ತೆಗಿಲತ್ತಾರ. 2 ದಿನ ಕಂಪ್ಲೀಟ್ ಆಗಿಮ್ಯಾಕ ಎಲ್ಲ ಒಳಗಿಂದು ಸುಟ್ಟದ, ಸುಟ್ಟು ಕರಿಗ್ಯದ. ಭಾಳ ಗರಂ ಅವ್ರಿ, ಇನ್ನೂ ಟಚ್ ಮಾಡೋಕ್ಕಾಗಲ್ಲ, ಭಾಳ ಹೀಟ್ ಅವ. ಗಾಯ್ಸ್, ಮೇನ್ ಪ್ರೊಸೆಸ್ ಈಗ ಸ್ಟಾರ್ಟ್ ಆಲತ್ತ ನೋಡ್ರಿ. ಅದ್ರ ಒಳ ಇಕ್ತಾರ, ಆ ಹೋಲ್ ಮುಖಾಂತರ ಹಿತ್ತಳಿ ಕರಗಿ ಅದ್ರ ಒಳಗೆ ಹಾಕ್ತಾರ. ಎಷ್ಟು ದಿನ ವೇಟ್ ಮಾಡ್ತಿದ್ದೇವಿ, ಅದು ಈಗ ಆಲತ್ತದ ನೋಡ್ರಿ. ಹಿತ್ತಳಿ ಕರಗಿಸಿ ಕರಗ್ಯದ, ಅದ್ರ ಒಳಗೆ ಹಾಕ್ಲತ್ತಾರ ನೋಡ್ರಿ.
उठा ले उधर। अभी बहुत है पित्तल उसमें।
ಇದ್ರ ಒಳಗ ಹಿತ್ತಳಿ ಹಾಕ್ಯಾರ. ಇದು ಹೊಡಿತಾರ, ಇದ್ರ ಶೇಪ್ ಹೊರಗೆ ಬರ್ತೋಡ್ರಿ. ಇನ್ನ ಇಷ್ಟು ಗನ ಅವ್ರಿ, ಇದ್ರಾಗೆಲ್ಲ ಹಿತ್ತಳಿ ತುಂಬಬೇಕು. ಆಯ್ತು, ಈಗ ಓಪನ್ ಮಾಡತ್ತಾರ. ಖಾಲಿ ಅದ್ರ ಮ್ಯಾಗಿನ ದೇಹ ಅದ, ಅದ್ರೊಳಗೆ ಹಿತ್ತಳಿ ತುಂಬಿದು. ಈಗ ಓಪನ್ ಮಾಡ್ತಾರ, ಹೆಂಗೆ ಕಾಣ್ತದ ನೋಡ್ರಿ.
ಗಾಯ್ಸ್, ಈಗ ಕಾಲ್ದಾಗ ಇದು ಕಾಲ್ ಅದ ನೋಡ್ರಿ, ಇದ್ರಾಗ ತುಂಬ್ತಾರ ಈಗ. ಇಲ್ಲಿ ಅರುಣ್ ಭಾಯ್ ಏನು ಮಾಡತ್ತಾರ ಅಂತಂದ್ರೆ, ಈಗ ಅದು ದೇಹದ ಬಾಡಿ ದೇವ್ರದು, ಅದೀಗ ಒಳ್ಳೆ ಹೊಡಿತಾರೆ ಈಗ.
ಯಾವಾಗ ಯಾವಾಗ ನೋಡಂತ ಅವನಿಗೆ.
ಹಾಂ, ಇಲ್ಲಿ ಕಾಲಿಗೆ ಇನ್ನೊಂದ್ರದಾಗ ಹಿತ್ತಾಳಿ ತುಂಬಲತ್ತಾರ ಈಗ. ಓಕೆ, ಇದು ಕಂಪ್ಲೀಟ್ ಆಯಿತು. ಗಾಯ್ಸ್, ಅವೆಲ್ಲ ಪಾರ್ಟ್ಸ್ಗಳು ಜಾಯಿಂಟ್ ಮಾಡಿ Murti ಫುಲ್ ರೆಡಿ ಆಗ್ಯದ ನೋಡ್ರಿ, ನೋಡ್ಬೋದು. ಅಷ್ಟು ರೆಡಿ ಆಗ್ಯದ. ಈ ಮೂರ್ತಿನ ಶೂಟ್ ಮಾಡತ್ತೆ ಒಂದು 2.5 ತಿಂಗಳಾಯ್ತು. ಈಗ Murti ಫುಲ್ ಕಂಪ್ಲೀಟ್ ಆಗ್ಯದ ನೋಡ್ರಿ. ನಿಮಗೆ ಭೀ ಈ ಥರ Murti ಬೇಕಾದ್ರೆ ಮತ್ತು ಈ ಬೇರೆ ರೀತಿ ಯಾವುದೇ Murti, ಯಾವುದೇ ದೇವರಾಗಲಿ, ಯಾವುದೇ Murti ಬೇಕಾದ್ರೆ ಭೀ ಇವ್ರು ಮುತ್ಯಾರು ಮಾಡ್ತಾರೆ. ನಿಮಗೆ ಇವ್ರ ನಂಬರ್ ನನ್ನ ಸ್ಕ್ರೀನ್ ಮೇಲೆ ಇಲ್ಲಿ ಮ್ಯಾಗ ಹಾಕ್ತೀನಿ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಮೊಹರಂದಾಗ ಪೀರ್ ಪಂಜಿ ಯಾವ್ದು ಭೀ ಸಣ್ಣ Murti ಹಿಡ್ಕೊಂಡು ಯಾವುದೇ ರೀತಿ ಯಾವ್ದು ಭೀ Murti ಬೇಕಾದ್ರೆ ಇವ್ರು ಮಾಡ್ತಾರೆ. ಅವ್ರ ನಂಬರ್ ಹಾಕ್ತೇವೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ದ್ಯಾಮಂದ ಇದು ದ್ಯಾಮಂದ ಐತಿ. ಚಿಂಚಪಳ್ಳಿ ದೇಶಮುಖರು ಹೇಳಿದ್ರು. ಆ ಊರ್ಲಿಂದು ಆರ್ಡರ್ ಬಂದಿದ್ರೆ ನಾವು ಮಾಡಿದ್ದೇವೆ ಇದು Murti. ಏನು ಮತ್ತು ಬೇರೆ ಬೇರೆ ಏನು ದುರ್ಗಮ್ಮಂದು, ಮರ್ಗಮ್ಮಂದು ಇಂಥವೆಲ್ಲ ನನ್ನ ಹತ್ರ ಅಥವಾ ಈ 36 ಕೋಟಿ ದೇವಸ್ಥಾನ ನನ್ನ ಕೈಯಲ್ಲಿ ಓಡ್ತಾವೆ. ಫಸ್ಟ್ ಆಗೋದೇ ಮ್ಯಾಣದಲ್ಲಿ, ಮ್ಯಾಣದಲ್ಲಿಂದಲೇ ಅದು ಬಟ್ಟೆಗೆ ಹಾಕಿ ಸುಟ್ಟು ಹಿತ್ತಾಳಿ ತಯಾರಾಗ್ತದೆ. ಆಯ್ತು ನೋಡಿರಿ, ಇಷ್ಟು ನೀವು ಬೇಕಾಗಿದ್ದವ್ರು ಬಂದು ಮಾಡಿಸ್ಬೋದು.
ಇವತ್ತು ಈ Murti ಆರ್ಡರ್ ಯಾರು ಕೊಟ್ಟಾರ ಅವ್ರು ಒಯ್ಲಕ್ಕೆ ಬರ್ತಾರೆ ರೀ.
ಹಾಂ, ಇಲ್ಲ ಇಲ್ಲ ಇಲ್ಲ, ಚಲೋ ಕಾಣ್ತದೆ.
ಇದಕ್ಕೇನಾಗ್ತದ?
ಆಯ್ತು, Murti ಒಯ್ಯೋದು ಸಮಯ ಆಗ್ಯದ್ರಿ ಈಗ. ಒಯ್ಯೋ ಟೈಮಿಗೆ ಹಿಂಗೆ ಕಣ್ಣಿ ಕಟ್ಕೊಂಡು ಹೋಗ್ಬೇಕಂತ.